ನಮಸ್ಕಾರ. ಇವತ್ತಿನ ವಾರ್ತೆಗಳು ಏನಂತ ಹೇಳಿದರೆ, ನಿದ್ದೆಯ ಬಗ್ಗೆ. ನಿದ್ದೆಯನ್ನು ತನಗೆ ತಾನೇ ಆಗಬೇಕಾದ ಪ್ರಕೃತಿದತ್ತ ವರವೇ. ಆದರೆ ಆರೋಗ್ಯದ ಎಲ್ಲ ಅಂಶಗಳನ್ನೇ ಮಾನವ ಅಜ್ಞಾನ ಅಸಡ್ಡೆಗಳಿಂದ ನಿದ್ರೆಯು ಶಾಪವಾಗುತ್ತಿದೆ. ನಿದ್ರೆ ಕಾಯಿಲೆಗಳ ಪರಿಣಾಮ ರಕ್ತದೊತ್ತಡ, ಹಾರ್ಟ್ ಅಟ್ಯಾಕ್, ಪಾರ್ಶ್ವವಾಯು, ಅಲ್ಲದೆ ಅಂತಿಮವಾಗಿ ಚಿರನಿದ್ರೆಯ ಹಠಾತ್ ಮರಣ ಆಗಿದ್ದರಿಂದ ನಿದ್ದೆ ಮಾಡುವುದು ಹೇಗೆ ಎಂಬುದು ಅರಿತು ಪಾಲಿಸಬೇಕಾದ ಅವಶ್ಯಕತೆ ಇದೆ. ಸುಖವಾದ ನಿದ್ದೆಗೆ ಶಿಸ್ತಿರಬೇಕು. ನಿತ್ಯ ನಿಗದಿತ ಸಮಯಕ್ಕೆ ಮಲಗಿ ನಿಗದಿತ ಸಮಯಕ್ಕೆ ಎಚ್ಚರಗೊಳ್ಳಬೇಕು. ಒಂದೇ ಜಾಗದಲ್ಲಿ ಮಲಗಬೇಕು. ಮನಸ್ಸು ಬಂದಾಗ ಮಲಗುವುದು, ಸೋಮಾರಿತನದಿಂದ ತಡವಾಗಿ ಏಳುವುದು, ಟಿವಿ ನೋಡುತ್ತಾ ಸೋಫಾ ಮೇಲೆ ಮಲಗಿ ಬಿಡುವುದು ಮುಂತಾದ ಅಭ್ಯಾಸಗಳು ಹಾನಿಕಾರಿ. ಈ ವಿಷಯ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಹಲವಾರು ಆರೋಗ್ಯದ ಬಗ್ಗೆ ವಿಡಿಯೋ ನಿಮಗೆ ನನ್ನ ಚಾನಲಲ್ಲಿ ಸಿಗುತ್ತದೆ ಎಂದು ಹೇಳ್ತೇನೆ.